ವೀಕ್ಷಕರೇ, ಇವತ್ತು ನಾವು ಮೈಸೂರು ಜಿಲ್ಲೆ KR ನಗರದಲ್ಲಿದ್ದೀವಿ. KR ನಗರದಲ್ಲಿ ಪ್ರಗತಿಪರ ರೈತರೊಬ್ಬರು ನಮ್ಮ ಬೋರ್ವೆಲ್ನ ರೀಚಾರ್ಜ್ ಮಾಡಿಕೊಡಿ, ನಿಮ್ಮ ಎಲ್ಲ ವಿಡಿಯೋಗಳನ್ನ ನಾವು ನೋಡಿದ್ದೀವಿ, ನಮಗೂ ಕೂಡ ಈ ಒಂದು ಬೋರ್ವೆಲ್ನ ರೀಚಾರ್ಜ್ ಮಾಡಿಕೊಡಿ, ನಮ್ಮ ಬೋರ್ವೆಲ್ಲಿ ನೀರು ಕಡಿಮೆ ಆಗಿದೆ ಅಂತೇಳಿ ಕರೆ ಮಾಡಿದರು. ಅವರು ನೈಸರ್ಗಿಕವಾಗಿ ಕೃಷಿಯನ್ನು ಮಾಡ್ತಿರೋದ್ರಿಂದ ಈ ಒಂದು ಬೋರ್ವೆಲ್ಲನ್ನು JCBಯಿಂದ ಗುಂಡಿ ತೆಗಿದೆ ಕೇವಲ ಕೈಯಿಂದ ಗುಂಡಿ ತೆಗ್ಸೋ ಅಂತ ಒಂದು ಕೆಲಸವನ್ನು ಮಾಡ್ತಾ ಇದ್ವಿ. ಬನ್ನಿ ಸ್ನೇಹಿತರೆ, ಯಾವ ರೀತಿಯಲ್ಲಿ ಈ ಒಂದು ಬೋರ್ವೆಲ್ನ ರೀಚಾರ್ಜನ್ನು ಮಾಡ್ತೀವಿ. ಈ ಒಂದು ಬೋರ್ವೆಲ್ಲಿಗೆ ರಿಂಗ್ ಮೆಥಡನ್ನು ಅಳವಡಿಸ್ತಾ ಇದ್ವಿ. ಯಾಕೆಂದರೆ ಇಲ್ಲಿ ಹತ್ರದಲ್ಲೇ ಒಂದು ಕಟ್ಟಡ ಇದೆ, ಕಟ್ಟಡ ಮತ್ತು ಶೀಟಿನ ಒಂದು ಶೆಡ್ ಇದೆ. ಈ ಎಲ್ಲ ಶೀಟಿನ ಮೇಲೆ, ಬಿಲ್ಡಿಂಗ್ ಮೇಲೆ ಬಿದ್ದಂಥ ನೀರನ್ನ ಈ ಒಂದು ಬೋರ್ವೆಲ್ಗೆ ರೀಚಾರ್ಜ್ ಮಾಡೋದ್ರಿಂದ ನಾವು ಇದನ್ನು ರಿಂಗ್ ಮೆಥಡ್ನಲ್ಲಿ ಕಡಿಮೆ ಖರ್ಚಿನಲ್ಲಿ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಬನ್ನಿ, ಯಾವ ರೀತಿಯಲ್ಲಿ ಗುಂಡಿ ತೆಗೆಸ್ತೀವಿ, ಯಾವ ರೀತಿಯಲ್ಲಿ ಈ ಒಂದು ಕೇಸಿಂಗ್ ಪೈಪಿಗೆ ರಂಧ್ರವನ್ನು ಮಾಡ್ತೀವಿ, ಯಾವ ರೀತಿಯಲ್ಲಿ ಮೆಸ್ ಕಟ್ತೀವಿ, ಯಾವ ರೀತಿ ಸಂಪೂರ್ಣವಾಗಿ ರೀಚಾರ್ಜ್ ಮಾಡ್ತೀವಿ ಅನ್ನೋದನ್ನು ತಿಳಿಸ್ಕೊಡ್ತೀವಿ. ಬನ್ನಿ ಸ್ನೇಹಿತರೆ, ನೋಡೋಣ ಯಾವ ರೀತಿ ಕೆಲಸ ಮಾಡ್ತೀವಿ ಅಂತ. ಸ್ನೇಹಿತರೆ, ಈ ಒಂದು ಬೋರ್ವೆಲ್ಲಿಗೆ ರೀಚಾರ್ಜ್ ಮಾಡೋದಕ್ಕೋಸ್ಕರ ಗುಂಡಿ ತೆಗಿಲಿಕ್ಕೆ JCB ಬರಲಿಕ್ಕೆ ಕಷ್ಟ ಆಗುತ್ತೆ.
ನೀನು ಹೇಳಿ.
ಮತ್ತು ನಾವು ನೈಸರ್ಗಿಕ ಕೃಷಿ ಮಾಡ್ತಾ ಇರೋದ್ರಿಂದ ಯಾವುದೇ ಯಂತ್ರಗಳನ್ನು ಇಲ್ಲಿ ಬಳಸೋದಿಲ್ಲ ಅಂತೇಳಿ ರೈತರು ಮನವಿಯನ್ನು ಮಾಡಿದ್ರಿಂದ ಈ ಒಂದು ಕೇಸಿಂಗ್ ಪೈಪಿನ ಸುತ್ತ
ಕೊಟ್ರಂದ್ರೆ ಅದು ಹೊಡ್ಕೋ.
ಏಣಿ ಆ ಕಡೆ ಮಡ್ಗ.
ಗುಂಡಿಯನ್ನು ಆರೆ ಮತ್ತು ಗುದ್ಲಿ ಬಳಸಿ ಸ್ವತಃ ರೈತರೇ ತೆಗಿತಾ ಇದ್ದಾರೆ.
ಎತ್ಕೊಬತ್ತೀನಿ.
ಬನ್ನಿ, ಯಾವ ರೀತಿಯಲ್ಲಿ ಈಗಾಗಲೇ ಸುಮಾರು 6 ಅಡಿಗಳಷ್ಟು ಗುಂಡಿಯನ್ನು ಕೇಸಿಂಗ್ ಪೈಪ್ ಸುತ್ತಲೂ ತೆಗ್ದಿದ್ದಾರೆ.
7 ಅಡಿ.
ಈ ಒಂದು ಕೇಸಿಂಗ್ ಪೈಪಿಗೆ 4 ಅಡಿಗಳ ರಿಂಗನ್ನು ಇಳಿಸೋದಕ್ಕೆ ಯೋಜನೆಯನ್ನು ತಯಾರು ಮಾಡಿದ್ವಿ. ಇನ್ನೂ ಕೂಡ 4 ಅಡಿ ಗುಂಡಿ ತೆಗಿಬೇಕಾಗಿದೆ. ರೈತರು ಸ್ವತಃ ಆರೆ ಮತ್ತು ಗುದ್ಲಿಯನ್ನು ಬಳಸಿ ಗುಂಡಿಯನ್ನು ತೆಗಿತಾ ಇದ್ದಾರೆ ಸ್ನೇಹಿತರೆ. ಇವ್ರು ಗುಂಡಿ ತೆಗ್ದಾದ ನಂತರ ಉಳಿದ ಕೆಲಸವನ್ನು ರಂಧ್ರ ಹಾಕ್ತಕ್ಕಂಥ ಕೆಲಸವನ್ನು ಮಾಡೋಣ ಸ್ನೇಹಿತರೆ.
ಹೊಡಬೇಕು ಈಗ.
ಅದೊಂದು ಬಾಂಡ್ಲಿ ಕೊಟ್ಟು ಬಿಡು.
ಅದೊಂದು ಬಾಂಡ್ಲಿ ಕೊಡು. ಬಿಡು, ಅದ್ಯಾಕೆ ಹಂಗೀತೆ? ನಮ್ಮ ಏಣಿ ಜರ್ಕ್ಬಿಡ್ತದೆ. ಏಯ್.
ಏಣಿ ತಾವು ಯಾವತ್ತೇ ಆದ್ರೂ ಕಡಿಬೇಡ.
ಗ್ರಿಪ್ ಇದೆ ಕೇಸ್.
ನಡ ನಡ ಬಿಗಿ ಮಾಡ್ಕೋ.
ಹ್ಮ್ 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 ಹ್ಮ್.
ನನ್ನ ಫಸ್ಟ್ ನೋಡ್ರಿ ನೀನು ಮ್ಯಾಲಿದ್ದು ಕೇಳ್ತಿದ್ದಿ.
ನಾನು ಮಾಡಿಲ್ಲ.
ಮಾಡಿದ್ರೆ ಇಲ್ಲಿ ಬಾ.
ಅವಲ್ ಕುದಿಬೇಕಂತಲ್ಲ ಅದಕ್ಕೆ. ಇದೇ ಬರೋದು.
ಸ್ನೇಹಿತರೆ, ಇದೊಂದು ತೋಟದ ಮನೆ. ಈ ತೋಟದ ಮನೆಯ ಬಿಲ್ಡಿಂಗು ಮತ್ತು ಈ ಶೀಟಿನಿಂದ ಬಿದ್ದಂಥ ನೀರನ್ನ ಈ ರೀತಿಯಲ್ಲಿ ಪೈಪನ್ನು ಅಳವಡಿಸಿ ಈ ಒಂದು ಬೋರ್ವೆಲ್ಗೆ ರೀಚಾರ್ಜ್ ಮಾಡಲಿಕ್ಕೆ ಯೋಜನೆಯನ್ನು ಮಾಡಿದ್ವಿ ಸ್ನೇಹಿತರೆ. ಶೀಟಿನ ಮೇಲೆ ಬಿದ್ದಂಥ ನೀರು ಸಾಮಾನ್ಯವಾಗಿ ತಿಳಿಯಾಗೇ ಇರುತ್ತೆ. ಹಾಗಾಗಿ ರಿಂಗ್ ಮಾದರಿಯ ಒಂದು ಇಂಗು ಗುಂಡಿಯನ್ನು, ರೀಚಾರ್ಜ್ ಫಿಟ್ಟನ್ನು ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಸ್ನೇಹಿತರೆ, ಈಗ ರಿಂಗ್ ಮಾದರಿಯ ಒಂದು ತೊಟ್ಟಿಯನ್ನು ಮಾಡಿದ್ದೀವಿ. ಈ ತೊಟ್ಟಿಗೆ ಮೊದಲು ಕೇಸಿಂಗ್ ಪೈಪು ಅಲ್ಗಾಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಒಂದು ಕ್ಲಾಂಪನ್ನು ಅಳವಡಿಸ್ತಿದ್ದೀವಿ. ಈ ಕ್ಲಾಂಪ್ ಅಳವಡಿಸೋದ್ರಿಂದ ಕೇಸಿಂಗ್ ಪೈಪು ಕೆಳಗೆ ಕುಸಿಯೋದಿಲ್ಲ, ಮತ್ತು ಅದೇ ರೀತಿಯಲ್ಲಿ ಮೇಲಿರ್ತಕ್ಕಂಥ ಕೇಸಿಂಗ್ ಪೈಪ್ ಕೂಡ ಗಟ್ಟಿಯಾಗಿ ನಿಲ್ಲಲಿಕ್ಕೆ ಅನುಕೂಲ ಆಗುತ್ತೆ. ಈ ಒಂದು ಕೇಸಿಂಗ್ ಪೈಪಿಗೆ ಕ್ಲಾಂಪನ್ನು ಹಾಕಿದ ನಂತರ ಕಾಂಕ್ರೀಟನ್ನು ಕಲಸಿ ಈ ಒಂದು ಕ್ಲಾಂಪಿನ ಸುತ್ತ ಹಾಕಬೇಕಾಗುತ್ತೆ. ಆ ರೀತಿಯಲ್ಲಿ ಇದನ್ನು ಬಿಗಿಗೊಳಿಸ್ಬೇಕಾಗತ್ತೆ. ಸಾಗರ್, ಒಂಚೂರು ಕ್ಲಾಂಪ್ ತೋರಿಸಪ್ಪ ಚೂರು. ಈ ರೀತಿಯ ಕ್ಲಾಂಪನ್ನು ಎರಡೆರಡು ಬೋಲ್ಟು, ಆ ಕಡೆ ಎರಡು ಈ ಕಡೆ ಎರಡು ಬೋಲ್ಟ್ ನಟ್ಟನ್ನು ಹಾಕಿ ಬಿಗಿಗೊಳಿಸಿ ನಂತರ ಕಾಂಕ್ರೀಟ್ ಹಾಕೋಂಥ ಕೆಲಸವನ್ನು ಮಾಡ್ತೀವಿ ಸ್ನೇಹಿತರೆ.
ಅಷ್ಟೊತ್ತಿಗೆ ಇದು ಡ್ರೈ ಆಗತ್ತಾ?
ಕ್ಲಾಂಪನ್ನು ಹಾಕಿದ ನಂತರ ಕ್ಲಾಂಪನ್ನು ಬಿಗಿಗೊಳಿಸೋದಕ್ಕೋಸ್ಕರ ಈ ರೀತಿಯಾಗಿ ಕಾಂಕ್ರೀಟನ್ನು ಹಾಕ್ತಾ ಇದ್ದೀವಿ ಸ್ನೇಹಿತರೆ. ಇದರಿಂದ ಕೇಸಿಂಗ್ ಪೈಪು ಇನ್ನಷ್ಟು ಗಟ್ಟಿಯಾಗಿ ಕೂರುತ್ತೆ. ಹಾಗಾಗಿ ಕಡ್ಡಾಯವಾಗಿ ಈ ರೀತಿ ಕಾಂಕ್ರೀಟನ್ನು ಹಾಕಿಸ್ತಾ ಇದ್ದೀವಿ. ಕಾಂಕ್ರೀಟನ್ನು ಪೂರ್ಣ ಪ್ರಮಾಣದಲ್ಲಿ ಹಾಕ್ತಿಲ್ಲ, ಕೇವಲ ಕೇಸಿಂಗ್ ಪೈಪಿನ ಸುತ್ತ ಮಾತ್ರ ಹಾಕ್ತಾ ಇದ್ದೀವಿ. ಉಳಿದಂಥ ಜಾಗದಲ್ಲಿ ನೀರು ಬಸಿಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ ಸ್ನೇಹಿತರೆ. ಸ್ನೇಹಿತರೆ, ಏನು ಕ್ಲಾಂಪನ್ನು ಹಾಕಿದ ನಂತರ ಕಾಂಕ್ರೀಟನ್ನು ಹಾಕಿ ಬಿಗಿಗೊಳಿಸೋಂಥ ಕೆಲಸವನ್ನು ಮಾಡಿದ್ದೀವಿ. ಈಗ ಕೇಸಿಂಗ್ ಪೈಪಿಗೆ ಸುಮಾರು ಒಂದು ಅರ್ಧ ಮುಕ್ಕಾಲಡಿ ಕಾಂಕ್ರೀಟಿಂದ ಬಿಟ್ಟು ರಂಧ್ರವನ್ನು ಕೊರಿತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಯಾಕೆ ಈ ಅರ್ಧ ಅಡಿ ಮುಕ್ಕಾಲಡಿ ಬಿಡ್ತೀವಿ ಅಂತ ಹೇಳಿದ್ರೆ, ಮಣ್ಣಿನಲ್ಲಿರ್ತಕ್ಕಂಥ ನೀರಿನಲ್ಲಿರ್ತಕ್ಕಂಥ ಮಣ್ಣಿನ ಕಣಗಳೇನಾದರೂ ಬಂದರೆ ಅದು ಕೆಳಗಡೆ ಕೂತಿ ಮೇಲ್ಗಡೆ ತಿಳಿ ನೀರು ಮಾತ್ರ ಕೇಸಿಂಗ್ ಪೈಪ್ ಒಳಗೆ ಬಸಿಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ರೀತಿಯಲ್ಲಿ ಕೆಳಗಡೆ ಜಾಗವನ್ನು ಬಿಟ್ಟು ಕೊರಿತಕ್ಕಂಥ ಕೆಲಸವನ್ನು ಮಾಡ್ತೀವಿ ಸ್ನೇಹಿತರೆ. ಶುರು ಮಾಡಪ್ಪ.
ಸ್ನೇಹಿತರೆ, ಕೇಸಿಂಗ್ ಪೈಪಿಗೆ ರಂಧ್ರವನ್ನು ಹಾಕಿದ ನಂತರ ಮೊದಲನೇ ಲೇಯರಾಗಿ ಅಕ್ವಾ ಮೆಸ್ಸನ್ನು ಸುತ್ತುತ್ತಾ ಇದ್ದೀವಿ. ಈ ಒಂದು ಮೆಸ್ಸು ಯಾವ ರೀತಿ ಅಕ್ವಾಗಾರ್ಡಲ್ಲಿ ನೀರು ಶುದ್ಧವಾಗಿರುತ್ತೋ ಆ ರೀತಿಯಲ್ಲಿ ನೀರಿನಲ್ಲಿರ್ತಕ್ಕಂಥ ಮಣ್ಣಿನ ಕಣಗಳನ್ನು, ಸೂಕ್ಷ್ಮ ಕಣಗಳನ್ನು, ಕಡ್ಡಿ ಕಸಗಳನ್ನು ತಡೆಯೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಮೊದಲನೇ ಲೇಯರಾಗಿ ಅಕ್ವಾ ಮೆಸ್ಸನ್ನು ಸುತ್ತಿ ನಾವು ನೈಲಾನ್ ದಾರದಿಂದ ಬಿಗಿಯಾಗಿ ಕಟ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಸ್ನೇಹಿತರೆ. ಇದು ಕಡ್ಡಾಯವಾಗಿ ಮಾಡಬೇಕಾಗತ್ತೆ, ಯಾಕೆಂದರೆ ನೀರಿನಲ್ಲಿ ಇರ್ತಕ್ಕಂಥ ಸಣ್ಣ ಸಣ್ಣ ಮಣ್ಣಿನ ಕಣಗಳನ್ನು, ಕಸವನ್ನು ತಡೆಯೋದಕ್ಕೆ ಇದು ಸಹಾಯ ಮಾಡುತ್ತೆ ಸ್ನೇಹಿತರೆ. ಈ ಒಂದು ಮೆಸ್ಸನ್ನು ಸಹ ನೈಲಾನ್ ಹಗ್ಗದಿಂದ ಬಿಗಿಯಾಗಿ ಸುತ್ತಿ ಕಟ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಸ್ನೇಹಿತರೆ. ಈ ಒಂದು ಮೆಸ್ಸನ್ನು ಸಹ ನೈಲಾನ್ ಹಗ್ಗದಿಂದ ಬಿಗಿಯಾಗಿ ಸುತ್ತಿ ಕಟ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇ ಲೇಯರಾಗಿ ಅಕ್ವಾ ಮೆಸ್ಸನ್ನು ಸುತ್ತಿದ ನಂತರ ನೈಲಾನ್ ಮೆಸ್ಸನ್ನು ಎರಡನೇ ಲೇಯರಾಗಿ ಬಳಸ್ತಾ ಇದ್ದೀವಿ. ಇದು ಕೂಡ ನೀರಿನಲ್ಲಿ ಬರ್ತಕ್ಕಂಥ ದಪ್ಪನೆಯ ಕಡ್ಡಿಗಳು, ಮಣ್ಣು ಇದನ್ನೆಲ್ಲದನ್ನು ಕೂಡ ತಡೆಯೋದಕ್ಕೆ ಸಹಾಯ ಮಾಡುತ್ತೆ. ಕೇಸಿಂಗ್ ಪೈಪ್ ಒಳಗಡೆ ನಾವೇನು ನೀರು ಕೊಡ್ತೀವಿ, ಆ ನೀರು ಶುದ್ಧವಾದಂಥ ಬಿಳಿಯಾದಂಥ ನೀರು ಹೋಗಲಿಕ್ಕೆ ಈ ಎರಡು ಮೆಸ್ಗಳು ಸಹಾಯ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ಈ ಎರಡು ಮೆಸ್ಗಳನ್ನು ನಾವು ಬಳಸ್ತಾ ಇದ್ದೀವಿ. ಇನ್ನು ಬೇರೆ ಕಡೆ ಎಲ್ಲ ನಾವು ಮೂರು ಮೂರು ಮೆಸ್ಸನ್ನು ಬಳಸ್ತೀವಿ, HDB ನೆಟ್ಟನ್ನು ಕೂಡ ಬಳಸ್ತೀವಿ. ಇದು ರಿಂಗ್ ಮೆಥಡ್ ಆಗಿರೋದ್ರಿಂದ ಇಲ್ಲಿ ಅವಶ್ಯಕತೆ ಇಲ್ಲ ಅಂತೇಳಿ ನಾವು ಅಕ್ವಾ ಮೆಸ್ಸು ಮತ್ತು ನೈಲಾನ್ ಮೆಸ್ಸು ಈ ಎರಡು ಮೆಸ್ಸನ್ನು ಮಾತ್ರ ಬಳಸ್ತಾ ಇದ್ದೀವಿ. ರೈತರಿಗೂ ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟು ಅವರಿಂದನೇ ಬಿಗಿಯಾಗಿ ಮೆಸ್ಸನ್ನು ಹಿಡ್ಕೊಂಡು ಕಡಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾ ಇದೀವಿ ಸ್ನೇಹಿತರೆ. ಸ್ವಲ್ಪ ಈ ಕಡೆ ಬರಲಿ ಅಣ್ಣ, ಅಲ್ಲಿ ಜರುಗಿಸ್ಕೋಬೋದು, ಏನು ತೊಂದರೆ ಇಲ್ಲ.
ಈ ಕಡೆ.
ಬರಲಿ, ಈ ಕಡೆ ಬಾ, ಈ ಕಡೆ ಇಳಿ ಸರ್.
ಆ ಕಡೆ ತಗೊಳಕ್.
ಹೋಗ್ಲಂಡ್ ಕೊಡ್ತಾರ ಅವರು ಹಗ್ಗ. ಮಣ್ಣು ಹಾಕಿ ಕೊಡ್ಬೇಕಂತಲ್ಲ.
ಇವತ್ತು ಏನು ಈ ಒಂದು ರಿಂಗ್ ಮಾದರಿ ಬೋರ್ವೆಲ್ನ ರೀಚಾರ್ಜ್ ಮಾಡಿದ್ದೀವಿ, ಇದನ್ನು ಪ್ರತ್ಯಕ್ಷವಾಗಿ ನಮ್ಮ ಪ್ರಗತಿಪರ ಕೃಷಿಕರು ಹಾಗೂ ಶಿಕ್ಷಕರು ಆದಂಥ ಡಾಕ್ಟರ್ ದೀಪೂರವರು ಕಣ್ಣಾರೆ ಕಂಡಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತಾರೆ ಅಂತೇಳಿ ಅವರ ಅಭಿಪ್ರಾಯನ ಕೇಳೋಣಂತೆ.
ಆತ್ಮೀಯ ರೈತ ಬಾಂಧವರೇ ಹಾಗೂ ಕೃಷಿಕರೇ, ಇತ್ತೀಚಿನ ದಿನಗಳಲ್ಲಿ ಮಳೆ ನೀರಿನ ಅಭಾವ ಮತ್ತು ಮಳೆಯ ಕೊರತೆಯಿಂದಾಗಿ ಸಾಕಷ್ಟು ಕೃಷಿಕರಿಗೆ ತೊಂದರೆ ಆಗ್ತಿದೆ. ಅಂಥ ಸಂದರ್ಭದಲ್ಲಿ ನಮ್ಮ ಗೋ ರಮೇಶ್ ಗೌಡರವರು ಒಂದು ತಾಂತ್ರಿಕವಾಗಿ ವೈಜ್ಞಾನಿಕವಾಗಿ ಈ ಬೋರ್ವೆಲ್ಗಳನ್ನು ಹೇಗೆ ನೀರಿನ ಮಟ್ಟವನ್ನು ಹೆಚ್ಚಿಸ್ಕೋಬೋದು ಅನ್ನೋದನ್ನು ಒಂದು ಮಳೆ ನೀರಿನ ಕೊಯ್ಲು ಮುಖಾಂತರ ನಮ್ಮ ಮನೆಯಲ್ಲಿ ಅಥವಾ ಮನೆಯ ಮೇಲೆ ನೀರು ಬಿದ್ದಾಗ ಮಳೆಯಿಂದ ಆ ಬಂದಂಥ ನೀರನ್ನು ಶೇಖರಣೆ ಮಾಡಿ ಪುನಃ ವಾಪಸ್ ಇಲ್ಲೇ ನೋಡ್ತಾ ಇದ್ದೀರಿ, ಈ ಬೋರ್ವೆಲ್ಗೆ ವಾಪಸ್ ಹೋಗಿ ಅದು ನೀರಿನ ಮಟ್ಟವನ್ನು ಹೆಚ್ಚಿಸ್ಕೊಳ್ಳೋಕ್ಕೋಸ್ಕರ ಈ ಒಂದು ಹೊಸ ತಾಂತ್ರಿಕ ವಿಧಾನವನ್ನು ಮಾಡಿದ್ದಾರೆ. ಇದು ತುಂಬ ರೈತರಿಗೆ ಉಪಯುಕ್ತವಾದ ಒಂದು ಮಾಹಿತಿ. ಯಾಕೆ ಅಂದರೆ ಸಾಕಷ್ಟು ಡ್ರೈ ಲ್ಯಾಂಡ್ ಅಂತ ಏನು ಹೇಳ್ತೀವಿ, ಡ್ರೈ ಲ್ಯಾಂಡಲ್ಲಿ ನೀರಿನ ಕೊರತೆ ಹೆಚ್ಚಾಗಿರುತ್ತದೆ. ಈ ರೀತಿಯಾಗಿ ಮಳೆ ನೀರಿನ ಹೊಂಡ ಅಥವಾ ಕೊಯ್ಲು ಅಂತ ಏನು ಹೇಳ್ತೀವಿ, ಇದನ್ನು ಮನೆ ಮೇಲಿಂದ ಬಿದ್ದಂಥ ನೀರನ್ನು ನಾವು ಈ ಒಂದು ಶೇಖರಣೆ ಮಾಡಿ ಪುನಃ ಬೋರ್ವೆಲ್ಗಳಿಗೆ ರೀಚಾರ್ಜ್ ಮಾಡೋ ಮುಖಾಂತರ ನಾವು ನೀರಿನ ಮಟ್ಟ ಅಥವಾ ಅಂತರ್ಜಲದ ಮಟ್ಟವನ್ನು ಹೆಚ್ಚಿಸ್ಕೋಬೋದು. ಇದು ತುಂಬ ಉಪಯುಕ್ತವಾದ ಒಂದು ವಿಧಾನ. ಇದನ್ನು ಶಿವಮೊಗ್ಗ ಜಿಲ್ಲೆಯಿಂದ ಬಂದಂಥ ನಮ್ಮ ಗೋ ರಮೇಶ್ ಗೌಡರವರು ಇದೊಂದು ಹೊಸ ತಾಂತ್ರಿಕ ವಿಧಾನವನ್ನು ತೋರಿಸ್ಕೊಟ್ಟಿದ್ದಾರೆ. ದಯಮಾಡಿ ಈ ವಿಧಾನವನ್ನು ಸಾಕಷ್ಟು ಕೃಷಿಕರು ಅಳವಡಿಸ್ಕೊಂಡ್ರೆ ಅಂತರ್ಜಲದ ಮಟ್ಟ ಹೆಚ್ಚಾಗುತ್ತೆ, ಹಾಗೆ ಕೃಷಿಗೆ ಅನುಕೂಲ ಆಗುತ್ತೆ ಅನ್ನೋದನ್ನು ನನ್ನ ಒಂದು ಅಭಿಪ್ರಾಯ. ಇದು ಒಂದು ತುಂಬ ಕಡಿಮೆ ಖರ್ಚಿನಲ್ಲಿ ಆಗುವಂಥದ್ದು. ಒಂದು 20-25 ಸಾವಿರ ರೂಪಾಯಿಲಿ ಈ ಒಂದು ಕೆಲಸ ಮುಗಿಯುತ್ತೆ. ತುಂಬ ಒಂದು ದಿನದಲ್ಲಿ ಕೆಲಸ ಮುಗಿಯುತ್ತೆ. ಇದನ್ನು ಮಾಡಿಸ್ಕೊಂಡ್ರೆ ಸಾಕಷ್ಟು ರೈತರಿಗೆ ಅನುಕೂಲ ಆಗುತ್ತೆ ಅಂತ ನಾನು ಹೇಳ್ತೀನಿ.
ಶ್ರೀನಿವಾಸ್ ಅಂತಾನೆ. ನಮ್ಮ ಸೀಟು ನೀರೆಲ್ಲ ವೇಸ್ಟ್ ಆಯ್ತಿತ್ತು, ಎಲ್ಲ ರೀಚಾರ್ಜ್ ಮಾಡೋಕ್ಕೆ ಎಲ್ಲ ಇದು ಮಾಡವ್ರೆ. ಅದು ಶಿವಮೊಗ್ಗದಿಂದ ಬಂದು ರೆಡಿ ಮಾಡಿಕೊಟ್ರೆ ಅದು ಉಪಯೋಗ ಆಯ್ತಾನೆ. ರೈತರು ಎಲ್ಲ ಇದನ್ನೇ ಮಾಡಿಸ್ಬೋದು.